So hi ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಪಿ ಆರ್. ಸೊ ನಾನು ನಿನ್ನೆನೇ ಹೇಳಿದ್ದೆ, Bigg Boss season twelve grand finale ನಾಳೆ ಇದೆ, ನಾಳೆ ಸಂಜೆ ಬರುತ್ತೆ. ಸೊ ನಾಳೆ ಬೆಳಗ್ಗೆ ಹತ್ತು ಗಂಟೆವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಭಾನುವಾರ ಬೆಳಗ್ಗೆ ಹತ್ತು ಗಂಟೆವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಇದುವರೆಗೂ ಯಾವ ಸೀಸನಲ್ಲೂ ಆಗದೆ ಇರೋ ವೋಟಿಂಗ್ಸ್ ಈ ಸೀಸನಲ್ಲಿ ಆಗಿದೆ. ನಾನು ನಿನ್ನೆ ಹೇಳಿದ್ದೆ, ಇದುವರೆಗೂ ಯಾವ ಸೀಸನಲ್ಲಿ ಆಗಿರೋ ರೆಕಾರ್ಡ್ ಬ್ರೇಕ್ ಆಗುತ್ತೆ ಅಂತ. ಕೇವಲ ಒಂದು ದಿನದಲ್ಲಿ ವೋಟಿಂಗ್ ವ್ಯಾಲ್ಯೂ ತುಂಬ ಅಂದರೆ ತುಂಬ ಜಾಸ್ತಿ ಹೋಗಿದೆ. ಸೊ ಏನು ಅಂತ ಹೇಳಿದ್ರೆ, ಕೋಟಿಗಳ ಹತ್ತಿರ ಕೋಟಿ ಕೋಟಿ ವೋಟ್ಸ್ ಬಂದಿದೆ. ಆ್ಯಸ್ it is ಹೇಳಿ ನಿನ್ನೆ ಥರನೇ ನಾನು ಕಂಟಿನ್ಯೂ ಮಾಡ್ತೇನೆ. ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಏನಿದ್ದಾರೆ, ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮಲ್ಲಿದ್ದಾರೆ ಅಂತ ಸೊ ಈ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಎಷ್ಟು ವೋಟ್ ತೊಗೊಂಡಿದ್ದಾರೆ ಅಂತಲೂ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸ್ದಾಗಿ ಬಂದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಗಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. Same as it is Dhanu ಅವ್ರಿಗೆ ನಿನ್ನೆ ಹೋಲ್ಸ್ಕೊಂಡ್ರೆ ಇವತ್ತು ವೋಟ್ ಮಾತ್ರ ಚೆನ್ನಾಗಿ ಬಂದಿದೆ. ಮೂರು ಕೋಟಿ ಮೂವತ್ತೊಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಇನ್ನೂರ ಒಂದು ವೋಟ್ಸ್. ಸೊ ಮೂರು ಕೋಟಿ ಮೂವತ್ತೊಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಇನ್ನೂರ ಒಂದು ವೋಟ್ಸ್. ಸೊ ಆಲ್ಮೋಸ್ಟ್ ಈ ಸೀಸನಲ್ಲಿ ಎಲ್ಲ ಸೀಸನ್ ಹೋಲ್ಸ್ಕೊಂಡ್ರೆ ಲಾಸ್ಟ್ ಸೀಸನ್ ಬಂದು ಟಾಪ್ ಕಂಟೆಸ್ಟೆಂಟ್ಸ್ ವಿನ್ನರ್ ಬಂದು ಐದು ಕೋಟಿ ಇತ್ತಷ್ಟೇ. ಸೊ ಇದ್ರಲ್ಲಿ ಟಾಪ್ ಸಿಕ್ಸಲ್ಲೇ ಮೂರು ಕೋಟಿ ವೋಟ್ಸ್ ಬಂದಿದೆ. ಇನ್ನು ನೆಕ್ಸ್ಟ್ ಲೆವೆಲ್ ಬಂದು ರಘು ಇದ್ದಾರೆ. ಸೊ ಐದನೇ ಸ್ಥಾನದಲ್ಲಿ ರಘು ಇದ್ದಾರೆ. ಈ ರಿಪೋರ್ಟ್ ಬಂದು ಶನಿವಾರ ನೈಟ್ ಎಂಟು ಗಂಟೆಗೆ ತಗೊಂಡಿರೋ ರಿಪೋರ್ಟ್. ಶನಿವಾರ ನೈಟ್ ಎಂಟು ಗಂಟೆಗೆ ಅಪ್ಡೇಟ್ ಮಾಡ್ತಿರೋ ರಿಪೋರ್ಟ್.
ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಫೈನಲ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ ಸಣ್ಣ ಪುಟ್ಟ ಈಗ ಹೆಚ್ಚು ಕಮ್ಮಿ ಆಗುತ್ತೆ ಅಂದರೆ ನಮಗೆ ಮೂರು ನಾಲ್ಕು ಆ ಲೆವೆಲಲ್ಲಿ ಆಗ್ಬೋದು, ಮೂರು ನಾಲ್ಕಲ್ಲಿ ಆಗ್ಬೋದು. ಐದು ಆರು ಅಂತೂ ಕನ್ಫರ್ಮ್ ಇದೆ. ಸೊ ಐದನೇ ಸ್ಥಾನದಲ್ಲಿ ಬಂದು ರಘು ಅವರಿದ್ದಾರೆ. ಅವ್ರ ವೋಟಿಂಗ್ ಬಂದು ಆರು ಕೋಟಿ ಹನ್ನೆರಡು ಲಕ್ಷ ನಲವತ್ತೊಂದು ಸಾವಿರದ ನೂರ ಎಂಬತ್ತು ವೋಟ್ಸ್. ಆರು ಕೋಟಿ ಹನ್ನೆರಡು ಲಕ್ಷ ನಲವತ್ತೊಂದು ಸಾವಿರದ ನೂರ ಎಂಬತ್ತು ವೋಟ್ಸ್ ತೊಗೊಂಡಿದ್ದಾರೆ. ಸೊ ಇನ್ನು ನಾಲ್ಕನೇ ಸ್ಥಾನದಲ್ಲಿ ನಿನ್ನೆ ಅಶ್ವಿನಿ ಅವರಿದ್ದರು. ಅಶ್ವಿನಿ ಅವರು ಬೀಟ್ ಮಾಡಿ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ. ಕಾವ್ಯ ಅವರು ನಾಲ್ಕು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಸೊ ಕಾವ್ಯ ಅವ್ರಿಗೆ ಬಂದಿರೋ ವೋಟ್ಸ್ ಹದಿನಾರು ಕೋಟಿ ಮೂವತ್ತೊಂದು ಲಕ್ಷ ಹದಿನೆಂಟು ಸಾವಿರದ ನೂರ ಎಪ್ಪತ್ತು ವೋಟ್ಸ್. ಹದಿನಾರು ಕೋಟಿ ಮೂವತ್ತೊಂದು ಲಕ್ಷದ ಹದಿನೆಂಟು ಸಾವಿರದ ನೂರ ಎಪ್ಪತ್ತು ವೋಟ್ಸ್. ಯಾವ ಸೀಸನಲ್ಲೂ ಈ ಥರ ವೋಟಿಂಗ್ ಆಗಿರೋದು ನಾನು ಇದುವರೆಗೂ ನೋಡಿಲ್ಲ. ಸೊ ಇನ್ನು ಟಾಪ್ ತ್ರೀಯಲ್ಲಿ ಬಂದು ಅಶ್ವಿನಿ ಅವರು ಇದ್ದಾರೆ. ಸೊ ಆಲ್ಮೋಸ್ಟ್ ಅವ್ರದ್ದು ಇವ್ರದ್ದು ಬಂದು ಸೊ ಏನು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಒಂದು ನಾಲ್ಕು ಚಿಲ್ಲರೆ ಇದೆ. ಇಪ್ಪತ್ತು ಕೋಟಿ ಹನ್ನೆರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಎಂಟು ವೋಟ್ಸ್. ಬಲ್ಲ ಮೂಲಗಳ ಬಂದ್ ಒಳಗಡೆ ಇರೋರಿಂದ ಬಂದಿರೋ ಮಾಹಿತಿ ಇದು. ನಿಮ್ಗಾಕಿ ನಿಮಗೋಸ್ಕರ ನಾನು ರಿವೀಲ್ ಮಾಡಬೇಕು ಅಂತ ಮಾತ್ರ ತರ್ತಾ ಇದ್ದೀನಿ. ಎಕ್ಸಾಕ್ಟ್ ವೋಟಿಂಗ್ ಇದು ಅಂತ ನಾನು ಹೇಳಲ್ಲ, ಇದು ಆಗಿರ್ಬೋದು ಆಗದೇ ಇರ್ಬೋದು. ಎಕ್ಸಾಕ್ಟ್ ವೋಟಿಂಗ್ ಇದು ಅಂತ ನಾನು ಹೇಳಲ್ಲ. ಸೊ ನಿನ್ನೆ ನೈಟ್ ಹನ್ನೊಂದೂವರೆ ವೋಟಿಂಗ್ಸ್ ಭಯಂಕರ ಚೇಂಜ್ ಆಗಿದೆ. ಸೊ ಇನ್ನು ಅಶ್ವಿನಿ ಅವ್ರಿಗೆ ಬಂದಿರೋ ವೋಟ್ಸ್ ಎಷ್ಟು ಅಂದರೆ ಇಪ್ಪತ್ತು ಕೋಟಿ ಹನ್ನೆರಡು ಲಕ್ಷ ನಲವತ್ತೊಂದು ಸಾವಿರದ ಇನ್ನೂರ ಹತ್ತು ವೋಟ್ಸ್. ಇಪ್ಪತ್ತು ಕೋಟಿ ಹನ್ನೆರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಹತ್ತು ವೋಟ್ಸ್ ಟಾಪ್ ತ್ರೀಲಿದ್ದಾರೆ. ಇನ್ನು ಟಾಪ್ ಸೆಕೆಂಡ್ ಎರಡನೇ ಸ್ಥಾನ ಬಂದು ಆ್ಯಸ್ it is ನಿನ್ನೆ ನಾನು ಯಾರನ್ನ ಹೇಳಿದ್ದೆ, ಸೊ ಅವರೇ ಇದ್ದಾರೆ. ಬಟ್ ಟಾಪ್ ಯಾರಿದ್ದಾರೆ ಅವ್ರಿಗೆ ನೆಕ್ ಟು ನೆಕ್ ಫೈಟ್ ಕೊಡ್ತಿದ್ದಾರೆ.
ಸೊ ಜಾಸ್ತಿ ದೂರ ಇಲ್ಲ, ವೋಟಿಂಗ್ಸಲ್ಲಿ ಜಾಸ್ತಿ ದೂರ ಇಲ್ಲ, ನೆಕ್ ಟು ನೆಕ್ಕಲ್ಲಿ ಫೈಲ್ ಫೈಟ್ ಕೊಟ್ಟಿದ್ದಾರೆ. ಸೊ ಇನ್ನು ರಕ್ಷಿತಾ ಬಂದು ಮೂವತ್ನಾಲ್ಕು ಕೋಟಿ ಇಪ್ಪತ್ತಾರು ಲಕ್ಷದ ಹದಿಮೂರು ಸಾವಿರದ ಇನ್ನೂರ ಮೂವತ್ತೊಂದು ವೋಟ್ಸ್, ಮೂವತ್ತ ನಾಲ್ಕು ಲಕ್ಷ ಇಪ್ಪತ್ತು ಸಾರಿ ಮೂವತ್ನಾಲ್ಕು ಕೋಟಿ ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರದ ಇನ್ನೂರ ಮೂವತ್ತೊಂದು ವೋಟ್ಸಲ್ಲಿ ಇದ್ದಾರೆ. ಸೊ ಇನ್ನು ಟಾಪ್ ಬಂದು ಆ್ಯಸ್ it is Gilli ಅವರಿದ್ದಾರೆ. ಬಟ್ ಲಾಸ್ಟ್ ಮೂಮೆಂಟ್ ಗಂಟ ಏನು ಹೇಳೋಕ್ಕಾಗಲ್ಲ. ಈ ವೋಟಿಂಗ್ ನೋಡಿದ್ರೆ ಲಾಸ್ಟ್ ಮೂಮೆಂಟ್ ಗಂಟ ಇನ್ನೂ ನಾಳೆ ಬೆಳಗ್ಗೆ ಹತ್ತು ಗಂಟೆ ಗಂಟ ಇದೆ, ಇನ್ನು ನೈಟ್ ಹನ್ನೊಂದು ಗಂಟೆಗೆ ಒಂದು ಫೈನಲ್ ರಿಸಲ್ಟ್ ಬರುತ್ತೆ. ಸೊ ಈಗ ನಾನು ಕೊಡ್ತಾ ಇರೋದು ನಿಮಗೆ ಎಂಟು ಗಂಟೆ ಅಪ್ಡೇಟ್ಸ್. ಸೊ ಇನ್ನೂ ಫೈನಲ್ ರಿಸಲ್ಟ್ ಬರೋದು ಬಾಕಿ ಇದೆ. ನೈಟ್ ಹನ್ನೊಂದು ಗಂಟೆಗೆ ಬರುತ್ತೆ, ಇನ್ನು ಮಾರ್ನಿಂಗ್ ಹತ್ತು ಗಂಟೆಗೆ ಒಂದು ಸ್ಲಾಟ್ ಬಂದೇ ಬರುತ್ತೆ ಫೈನಲ್ ರಿಸಲ್ಟ್ಸ್. ನನಗೆ ಪ್ರಕಾರ ಫೈನಲ್ ರಿಸಲ್ಟ್ಸ್ ವೋಟಿಂಗ್ ಹೊರಗಡೆ ಬಿಡೋದು ತುಂಬ ಕಷ್ಟ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಬರುತ್ತೆ. ಸೊ ಇನ್ನು ಟಾಪ್ ವೋಟಿಂಗ್ ಗಿಲ್ಲಿ ಅವ್ರದ್ದು. ಗಿಲ್ಲಿ ಅವರು ಟಾಪಲ್ಲಿ ಚಿಂದಿಯಾಗಿ ಲೀಡ್ ಮಾಡ್ತಾ ಇದ್ದಾರೆ. ಜನ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಪೋರ್ಟ್ ಮಾಡಿ. ನಾನು ಹೇಳ್ತಾ ಇದ್ದೀನಲ್ಲ, ಇವ್ರಿಗೂ ಅವ್ರಿಗೂ ಜಾಸ್ತಿ ಡಿಫ್ರೆನ್ಸ್ ಇಲ್ವೇ ಇಲ್ಲ. ಬರೀ ಸಿಕ್ಸ್ ಲ್ಯಾಕ್ ಡಿಫ್ರೆನ್ಸ್, ಬರೀ ಆರು ಕೋಟಿ ಡಿಫ್ರೆನ್ಸ್ ಇದೆ. ಸೊ ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಕ್ಲಿಯರ್ ಕಟ್ಟಾಗಿ ಸುದೀಪ್ ಅವ್ರು ಮೆನ್ಷನ್ ಮಾಡಿದ್ದಾರೆ, ಯಾವ ಸೀಸನಲ್ಲೂ ಆಗಿಲ್ಲ, ಬಟ್ ಟಾಪ್ ಬಂದು ಮೂವತ್ತೈದು ಕೋಟಿ. ಅದು ನಿನ್ನೆ ನೈಟ್ ಫೈನಲ್ ರಿಸಲ್ಟ್ ಬಂದಿರೋದು. ಸೊ ಇವತ್ತು ಏನಿದೆ ಈ voting ninety five percent confirm ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಸೆಕೆಂಡಲ್ಲಿ ಫೈಟ್ ಇದೆ, ಇನ್ನು ಮೂರನೇ ಸ್ಥಾನ ನಾಲ್ಕನೇ ಸ್ಥಾನಕ್ಕೆ ಫೈಟ್ ಇರುತ್ತೆ. ಐದು ಆರು ಅಂತೂ ಕನ್ಫರ್ಮ್ ಇದೆ. ಸೊ ಆರನೇ ಸ್ಥಾನ ಬಂದು ಧನುಷ್, ಐದನೇ ಸ್ಥಾನ ಬಂದು ರಘು ಅವರು ಇರ್ತಾರೆ. ಇನ್ನು ಅಶ್ವಿನಿ ಕಾವ್ಯ ಅವ್ರ ಮೇಲೆ ಫೈಟ್ ಇದೆ, ಗಿಲ್ಲಿ ಮತ್ತು ರಕ್ಷಿತನ ಮೇಲೆ ಫೈಟ್ ಇದೆ. ಸೊ ನಾವು ಗಿಲ್ಲಿ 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 ಅಂತ ಮಾಡ್ತಾ ಇದ್ವಿ. ಸೊ ಲಾಸ್ಟ್ ಮೂಮೆಂಟಲ್ಲಿ ಏನಾಗತ್ತೆ ಅಂತ ಹೇಳಕ್ಕೆ ಆಗಲ್ಲ ಅಂತ ಸಿಚುವೇಶನ್ ಆಗಿದೆ. ಸೊ ಗಿಲ್ಲಿ ಅವ್ರದ್ದು ಬಂದು ವೋಟಿಂಗ್ ಹೇಳ್ಬಿಡ್ತೀನಿ, ನಲ್ವತ್ತೊಂದು ಕೋಟಿ ಐವತ್ತೊಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದ ನೂರ ಎಂಬತ್ತಾರು ವೋಟ್ಸ್.
ನಲವತ್ತೊಂದು ಕೋಟಿ ಐವತ್ತೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನೂರ ಎಂಬತ್ತಾರು ವೋಟ್ಸ್. ಇದುವರೆಗೂ ಬಿಗ್ ಬಾಸ್ ಇತಿಹಾಸದಲ್ಲೇ ರೆಕಾರ್ಡ್ ಬ್ರೇಕ್ ವೋಟಿಂಗ್ ನಡೆದಿರೋದು. ಲಾಸ್ಟ್ ಸೀಸನ್ ಐದು ಕೋಟಿನೇ ಹೈಯೆಸ್ಟ್ ಅಂತ ಹೇಳಿದ್ರು, ಬಟ್ ಈ ಸೀಸನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಸೊ ಆದ್ರೂ ರಕ್ಷಿತಾ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ ಜಾಸ್ತಿ ದೂರ ಡಿಫ್ರೆನ್ಸ್ ಇಲ್ಲ, ಬರೀ ಆರು ಕೋಟಿ ಅಷ್ಟೇ ಇರೋದು. ಇನ್ನು ನಾಳೆ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಹತ್ತು ಗಂಟೆವರೆಗೂ ವೋಟಿಂಗ್ಸ್ ಓಪನ್ ಇದ್ದೇ ಇರುತ್ತೆ. ಮಿಡ್ ನೈಟ್ ವೋಟಿಂಗ್ಸ್ ಏನಾಗುತ್ತೆ ಹೇಳಕ್ಕಾಗಲ್ಲ. ಮಿಡ್ ನೈಟಲ್ಲಿ ಏನಾರ ಚೇಂಜ್ ಆಗ್ಬೋದು, ಮಿಡ್ ನೈಟ್ ವೋಟಿಂಗ್ಸ್ ಚೇಂಜ್ ಆಗೇ ಆಗತ್ತೆ. ಸೊ ನೋಡೋಣ, ಮತ್ತೆ ವೋಟಿಂಗ್ ಅಪ್ಡೇಟ್ಸ್ ಮುಂದೆ ನಾನು ಬರ್ತೀನಿ. ಅಲ್ಲಿ ತನಕ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವೋಟ್ ಮಾಡಿ, ಇಲ್ಲಿ ಬಿಟ್ಟು ಬೇರೆ ಮಾಡಿ ಅಂತೆಲ್ಲ ನಿಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಆಗುತ್ತೋ ಸೊ ಆ ಕಂಟೆಸ್ಟೆಂಟ್ ವೋಟ್ ಮಾಡಿ ವೋಟ್ ಮಾಡಿ. ಸೊ ಗಿಲ್ಲಿಗೆ ಗೆದ್ರೆ ಒಂದು ಸ್ವಲ್ಪ ನಮಗೂ ಹೆಲ್ಪ್ ಆಗುತ್ತೆ ಅಂತ ಅಷ್ಟೆ. ಸೊ ಆ ವ್ಯಕ್ತಿ ಕಷ್ಟಪಟ್ಟು ಮೇಲ್ ಬಂದಿರೋದು, ಅಂದರೆ ರೈತರ ಮಗ, ಬಡ ಕುಟುಂಬದಿಂದ ಬಂದಿರೋದ್ರಿಂದ ಅವನಿಗೆ ಮುಂದೆ ಒಂದು ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ, ಗೆಲ್ಸಿ ಅಂತ ಹೇಳ್ತಾ ಸೊ ಎಲ್ರಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ರಿಗೂ ಟೇಕ್ ಕೇರ್, ಶುಭ ದಿನ ಅಂತ ಹೇಳ್ತಾ ಮತ್ತೆ ರಿವ್ಯೂ ತರ್ತೀನಿ. ಸೊ ಅಲ್ಲಿ ತನಕ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much, take care.